ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನೀವು ನೋಡ್ತಿದ್ದೀರಾ YouTube channel AK Kannada Vlogs. ಸ್ನೇಹಿತರೆ, ನಾವು ಇವತ್ತು ಒಂದು ವಿಶಿಷ್ಟವಾದ ಸ್ಥಳಕ್ಕೆ ಬಂದಿದ್ದೇವೆ. ಈ ಸ್ಥಳದಲ್ಲಿ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಂಥ gyanpeeth ಪುರಸ್ಕೃತರಾದಂಥ ದಿಗ್ಗಜರು. ನಾವು ಈಗೇನು ಹಾಡಿದ್ವಲ್ಲ ಸ್ನೇಹಿತರೆ, ಈ ಹಾಡು ಕೇಳಿದ ತಕ್ಷಣ ನಿಮಗೆ ನೆನಪಾಗಿರ್ಬೋದು ಯಾರು ಅಂತ ಹೇಳಿ. ನಮ್ಮ varakavi Da Ra Bendre ಅವರು. ಹಾಗೆ ಸ್ನೇಹಿತರೆ, ಮನೆಯಲ್ಲಿ ಅವರಿಗೆ ದೊರೆತಂತಹ ಅನೇಕ ಪ್ರಶಸ್ತಿಗಳನ್ನು ಇಲ್ಲಿಟ್ಟಿದ್ದಾರೆ.
ಹೌದು.
ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೇವೆ. ಸೊ ಈ ಸ್ಥಳ ಎಲ್ಲರಿಗೂ ಗೊತ್ತಿರೋ ಹಾಗೆ ಧಾರವಾಡದಲ್ಲಿ ಸಾಧನಕೇರಿ ಪಾರ್ಕ್ ಹತ್ರ ಅವರ ಮನೆ ಬರುತ್ತೆ. ಅವರು ಬಾಳಿದಂಥ ಮನೆ ಏನಿದೆ ಅಲ್ಲ, ಅದು ಅವಾಗ ಹೇಗಿತ್ತೋ ಈಗಲೂ ಕೂಡ ಹಾಗೆ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಅವರ ವಂಶಜರಾದಂಥ ಅವರ ಮೊಮ್ಮಕ್ಕಳು ಕೂಡ ಇಲ್ಲಿ ನೆಲೆಸಿದ್ದಾರೆ. ಸೊ ಹಾಗೆ ಪಬ್ಲಿಕ್ಕಿಗೂ ಕೂಡ ಅವರು ಅವಕಾಶ ಮಾಡಿಕೊಡ್ತಾರೆ, ಈ ಪ್ರಶಸ್ತಿಗಳನ್ನೆಲ್ಲ ನೋಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬನ್ನಿ ಹೋಗುವ, ಒಳಗಡೆ ಹೋಗಿ ಅವರ ಪ್ರಶಸ್ತಿಗಳನ್ನೆಲ್ಲ ನೋಡ್ಕೊಂಡು ಬರುವ.
ಅದ್ರಲ್ಲಿ ನಮಗೂ ನೋಡ್ಬೇಕು ಅನ್ನೋ ಕುತೂಹಲ ಯಾವ್ದಂದ್ರೆ gyanpeeth ಪ್ರಶಸ್ತಿ.
ಹೌದು, ಎಲ್ಲರಿಗೂ ಕುತೂಹಲ ಇದ್ದದ್ದೇ ಸ್ನೇಹಿತರೆ.
ಹೌದು.
ಬನ್ನಿ ಹೋಗುವ. ಇದು bus stand. So bus stand ಪಕ್ಕದಲ್ಲೇ ಇಲ್ಲೇ ಇದೆ Da Ra Bendre ಅವರ ಮನೆ. ಏನ್ ಕವಿತಾ, ಎಷ್ಟೊಂದು ಬುಕ್ ಹಿಡ್ಕೊಂಡು ಎಲ್ಲಿ ಹೋಗ್ತಿದೀಯಾ?
ಇಷ್ಟೊಂದು ಬುಕ್ ಅಲ್ಲ, ಒಂದೇ ಬುಕ್ ನೋಡಿ, ನಾಲ್ಕು ತಂತಿ.
ನಾಲ್ಕು ತಂತಿ.
ಹೌದು, Da Ra Bendre ಅವರಿಗೆ gyanpeeth ಪ್ರಶಸ್ತಿಯನ್ನು ದೊರಕಿಸಿದಂತಹ ಕೃತಿ ಇದು, ನಾಲ್ಕು ತಂತಿ.
ನಾಲ್ಕು.
ಇದನ್ನು ಇಲ್ಲಿ ನೆನಪಿಸ್ಲೇಬೇಕು. ಅದ್ಭುತ ಲೋಕಕ್ಕೆ ಬಂದಾಗೆ ಆಗ್ತಿದೆ. ಇಲ್ಲಿ ಬರ್ತಿದ್ದಂಗೆ ಅವರ ಉಡುಪುಗಳನ್ನು ನೋಡ್ಬೋದು. Da Ra Bendre ಅವರು ಉಪಯೋಗಿಸಿದಂತಹ ಉಡುಪುಗಳಿವು. ಇಲ್ಲಿ ನೋಡಿ, ಇದು ಗೌರವ ಡಾಕ್ಟರೇಟ್ ಪದವಿ ಪಡೆಯುವಾಗ ಅವರು ತೊಟ್ಟಂತಹ ಉಡುಗೆ ಇಲ್ಲಿದೆ ಅಲ್ಲ, ಇದು ಕಾಮನ್ ಆಗಿ ಬಳಸ್ತಿದ್ದಂತಹ ಉಡುಪು ಅದು. ಅವಳು ಬಳಸ್ತಿದ್ದಂತಹ ಛತ್ರಿನೂ ಇದೆ ನೋಡಿ ಅಲ್ಲಿ.
ಛತ್ರಿ
ಇಲ್ಲಿ ಗ್ಲಾಸ್ ಮೇಲೆ ಗ್ಲೇರ್ ಕಾಣ್ತಾ ಇದೆ ಅನ್ಕೋತೀನಿ ನಾನು.
ಪ್ಲಸ್ ಚಪ್ಪಲಿನೂ ಇದೆ ಅವರು ಯೂಸ್ ಮಾಡ್ತಿದ್ದಂತ. ಇಲ್ಲಿ ನೋಡಿ ಕೆಳಗಡೆ ಅಲ್ವಾ?
ಹೌದು,
ಆಕ್ಚುಲಿ ಇದು ಇಲ್ಲಿಯ ಪದ್ಧತಿ, ಸಕ್ಕರೆ ಕೊಟ್ಟು ನೀರು ಕೊಡುವುದು, ಹೌದಲ್ವಾ ಸರ್?
ಮನೆಗೆ ಬಂದವರಿಗೆ ಹಾಗೆ ಕಳಿಸ್ಬಾರ್ದು ಅಂತ ಹೇಳ್ತಿದ್ರಂತೆ ಅಂಬಿಕಾ ತನಯ ದತ್ತರವರು.
ಹೌದು.
ನೋಡಿ, ಆ ಪದ್ಧತಿಯನ್ನ ಇನ್ನೂ ಉಳಿಸ್ಕೊಂಡು ಬಂದಿದ್ದಾರೆ.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರನ್ನು ದರಾ ಬೇಂದ್ರೆ ಅಂತಲೂ ಕರೀತಾರೆ. ಹಾಗೂ ಧಾರವಾಡದಲ್ಲಿ ಇವರನ್ನು ಬೇಂದ್ರೆ ಅಜ್ಜ ಅಂತಲೂ ಇವರು ಫೇಮಸ್ ಆಗಿದ್ದಾರೆ. ಹಾಗೂ ಇವರು 20ನೇ ಶತಮಾನದ ಮಹಾನ್ ಕವಿಗಳಲ್ಲಿ ಒಬ್ರು ಅಂತ ಹೇಳ್ಬೋದು. 1896 ಜನವರಿ 31ರಂದು ಇವರ ಜನನ ಆಯಿತು. ಹಾಗೆ ಇವರು ಸಾಹಿತ್ಯ ಲೋಕಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಹಾಗೂ ದರಾ ಬೇಂದ್ರೆ ಅವರು ಕನ್ನಡಕ್ಕಾಗಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾಲ್ಕು ತಂತಿಗೆ ಅವರಿಗೆ gyanpeeth ಪ್ರಶಸ್ತಿ ಸಿಕ್ಕಿತು. ಹಾಗೆ ಸಮಗ್ರ ಕನ್ನಡ, ಕೃಷ್ಣಕುಮಾರಿ ಆಗಿರ್ಬೋದು, ಮೇಘದೂತ, ಹಾಗೆ ನಾಟಕಗಳನ್ನು ಅವರು ರಚಿಸಿದ್ದಾರೆ. ಇನ್ನೂ ಅವರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಹೇಗೆ ಪದಗಳ ಬಳಕೆ ಮಾಡ್ತಿದ್ರಂದ್ರೆ, ಲೋಕಲ್ ಲ್ಯಾಂಗ್ವೇಜ್ ಅಂದ್ರೆ ಅವರು ಆಡು ಭಾಷೆಯಲ್ಲಿ ಕೃತಿಗಳನ್ನು ರಚಿಸೋದ್ರಿಂದ ಜನರ ಮನಸ್ಸಿಗೆ ಅದು ಮುಟ್ತಾ ಇತ್ತು. ಯಾಕಂದ್ರೆ ಅವರು ಬರಿತಿದ್ದಂತಹ ಪದಗಳೇ ಅದೇ. ದರಾ ಬೇಂದ್ರೆ ಅವರನ್ನು ಶಬ್ದಗಾರುಡಿಗ ಅಂತ ಕರೀತಿದ್ರು, ಯಾಕಂದ್ರೆ ಅವರು ಬಳಸ್ತಿದ್ದಂತಹ ಪದಗಳು ಅಷ್ಟು ಸ್ಟ್ರಾಂಗ್ ಆಗಿರ್ತಿದ್ವಂತೆ. ಹಾಗೆ ಇಲ್ಲಿ ವಿಶೇಷವಾಗಿ ಇನ್ನೊಂದು ಗಮನಿಸಬೇಕು, ಇದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬಳಸ್ತಿದ್ದಂತಹ ಕುರ್ಚಿ. ಇದು ನಮ್ಗೆ ನೋಡೋಕ್ ಸಿಕ್ಕಿದ್ದೆ ಭಾಗ್ಯ.
ಹೌದು, ನೋಡಿ
ಹಾಗೆ ಈ ಬ್ಯಾಕ್ ಸೈಡ್ ಅಲ್ಲಿ ಏನು ನೀವು ಗ್ಲಾಸ್ ಕಾಣ್ತಿದ್ಯಲ್ಲ ಡೋರು, ಅದು ಅವರಿದ್ದಂತಹ ರೂಮ್. ಈಗ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಇದು ಅವರ ಕಾಲದ್ದೇ ಫ್ಯಾನು.
ನೋಡಿ, ಆ ಕಾಲದಲ್ಲಿರೋ ಫ್ಯಾನ್ ಇದು ಇನ್ನೂ ಎಷ್ಟು ಗಟ್ಟಿಮುಟ್ಟಾಗಿದೆ.
ಹೌದು. ಹಾಗೆ ಇಲ್ಲಿ ನೀವು ನೋಡ್ಬೋದು ಮೂರ್ತಿಗಳನ್ನು. ಇದು ವಿಶ್ವಕರ್ಮರು ಅವರಿಗೆ ಗಿಫ್ಟ್ ಆಗಿ ಕೊಟ್ಟಂತದ್ದು. 4 ಮೂರ್ತಿಗಳನ್ನು ಕೊಟ್ಟಿದ್ದಾರಂತೆ. ಇಲ್ಲಿ ಒಂದಿದೆ, ಈ ಕಡೆ ಫ್ರಂಟಿಗೆ ಒಂದಿದೆ, ಆ ಕಡೆ ಒಂದಿದೆ.
ಹಾಗೆ ಸ್ನೇಹಿತರೆ, ಇನ್ನೊಂದು ಖುಷಿ ವಿಚಾರ ಏನ್ ಗೊತ್ತಾ? ಸೊ ಇಲ್ಲಿ ನೋಡಿ, ಇಲ್ಲೊಂದು ನಿಮಗೆ ಪೇಂಟಿಂಗ್ ಕಾಣ್ತಾ ಇದೆ. ಬೇಂದ್ರೆ ಅವರ ಮೂರ್ತಿಯ ಪಕ್ಕದಲ್ಲಿ ಏನ್ ಪೇಂಟಿಂಗ್ ಇದೆ ಅಲ್ಲ, ಇದು ಕವಿತಾಳೆ ರಚನೆ ಮಾಡಿರ್ತಕ್ಕಂಥ ಪೇಂಟಿಂಗ್ ಇದು. ಸೊ ಆ ಪೇಂಟಿಂಗ್ ಅನ್ನ ಇವತ್ತು ಇಲ್ಲಿ ಅವರು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರ ಮೊಮ್ಮಕ್ಕಳು ಇಲ್ಲಿದ್ದಾರಲ್ಲ, ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾಳೆ.
ಅದು ಒಂದು ತುಂಬಾ ಖುಷಿ ಆಗ್ತಿದೆ. ಅದು ಎಲ್ಲಿ ಇದೆ ಅಂದ್ರೆ ಅವರ ಸ್ವಂತ ಮನೆಯಲ್ಲಿ ಇರೋದು ಖುಷಿ.
ಹಾಗೆ ನಾವು ನೀವೆಲ್ಲರೂ ಕಾತುರದಿಂದ ಕಾಯ್ತಿರುವ gyanpeeth ಪ್ರಶಸ್ತಿ ನೋಡೋ ಸಮಯ ಈಗ. ಇಲ್ಲಿ ಅವರಿಗೆ ಸಿಕ್ಕಂತಹ gyanpeeth ಪ್ರಶಸ್ತಿನೂ ಇದೆ ನೋಡಿ. ನಾಲ್ಕು ತಂತಿ ಅನ್ನೋ ಒಂದು ಕೃತಿಗೆ ಅವರಿಗೆ ಭಾರತದ ಶ್ರೇಷ್ಠ ಸಾಹಿತ್ಯದಲ್ಲಿ gyanpeeth ಪ್ರಶಸ್ತಿಯನ್ನು ತಂದೊದಗಿದಂತಹ ಪ್ರಶಸ್ತಿ ಇದು ನೋಡಿ.
ಹೌದು, ಇದು 1973ರಲ್ಲಿ ಅವರಿಗೆ ದೊರಕ್ತದೆ.
ಹೌದು, ನಾಲ್ಕು ತಂತಿ ಕೃತಿ ಮುಂಚೆ.
ಯಾವ ಕೃತಿಗೆ? ನಾಲ್ಕು ತಂತಿ ಕೃತಿಗೆ. ಅದು ರಚನೆ ಆಗಿದ್ದು 10 ವರ್ಷಗಳ ಮುಂಚೆ. ಸೊ ಆ ನಂತರ ಅವರಿಗೆ 10 ವರ್ಷಗಳಾದ್ಮೇಲೆ ಈ ಪ್ರಶಸ್ತಿಯನ್ನು ಭಾರತ ಸರ್ಕಾರ ನೀಡ್ತದೆ.
ಹೌದು, ವಾಗ್ದೇವಿಯ ಮೂರ್ತಿಯನ್ನು ನೀವು ಕಾಣಬಹುದು. ಸೆಂಟರ್ ಅಲ್ಲಿ ವಾಗ್ದೇವಿಯ ಮೂರ್ತಿ ಇದೆ. ಇದನ್ನು ನೋಡ್ಲಿಕ್ಕೆ ಸಿಕ್ಕಿದ್ದೇ ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದಲ್ವಾ?
ಹೌದು,
gyanpeeth ಪ್ರಶಸ್ತಿಯನ್ನು ನೋಡೋದಂದ್ರೆ ಅದೊಂಥರ ಸಿಕ್ಕಂತಹ ಭಾಗ್ಯ.
ಅದು ಎಲ್ಲರಿಗೂ ಸಾಧ್ಯವಿಲ್ಲ.
ಹೌದು, ಅವರ ಕೃತಿನ ಇಲ್ಲಿ ಇಟ್ಟಿದ್ದಾರೆ. gyanpeeth ಪ್ರಶಸ್ತಿ ಸಿಕ್ಕಂತ ಕೃತಿ ಇಲ್ಲಿದೆ.
ನಾಲ್ಕು ತಂತಿ. ಇಲ್ಲಿ ಹಾಗೆ ಮೇಲೆ ನೋಡಿ, ಬೇರೆ ಬೇರೆ ಪ್ರಶಸ್ತಿಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ, ಅವರಿಗೆ ದೊರೆತಂತ ಪ್ರಶಸ್ತಿಗಳು.
ಹೌದು, ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಸಿಕ್ಕಂತಹ ಪ್ರಶಸ್ತಿಗಳಿದೆ.
ಇಲ್ಲಿ ನೋಡಿ,
ಬ್ಯಾಂಗ್ಳೂರು.
ಸೀತಾರಾಮಚಂದ್ರ ಹನುಮಂತನ ಮೂರ್ತಿ ಇದೆ ಅದರಲ್ಲಿ.
ಹೌದು,
ಮತ್ತೆ ಇದು ಏನಿದೆ ಅಲ್ಲ, ಇದು ಶ್ರೀಗಂಧದಲ್ಲಿ ನಿರ್ಮಾಣ ಆದಂತ ಇದು ಪ್ರಶಸ್ತಿ.
ಎಲ್ಲ ಇಲ್ಲಿ ತುಂಬಾ ಇದೆ ಪೆಟ್ಟಿಗೆಗಳು ಅವರಿಗೆ ಸಿಕ್ಕಿದಂತ. ಮತ್ತೆ ಇಲ್ಲಿ ನೀವು ನೋಡ್ಬೋದು Da Ra Bendre ಅವರು ಉಪಯೋಗಿಸ್ತಿದ್ದಂತಹ ವಸ್ತುಗಳು.
ಹೌದು,
ಅವರು ಕನ್ನಡಕದಿಂದ ಹಿಡಿದು ವಾಚ್, ಶೇವಿಂಗ್ ಬ್ಲೇಡ್, ಆಮೇಲೆ ಅವರ ಪರ್ಸನಲ್ ಡೈರಿ ಇತ್ತು ನೋಡಿ, ಡಾಕ್ಟರ್ DR Bendre ಅಂತ ಅಲ್ಲಿ ನೋಡಿ ಅಲ್ವಾ?
ಅವರ ಹಲ್ ಸೆಟ್ ಕೂಡ ಇದೆ ನೋಡಿ. ಹೌದು,
ಇದೆಲ್ಲ ಅವರು ಬಳಸ್ತಿದ್ದಂತಹ ವಸ್ತುಗಳು.
ವಸ್ತುಗಳು ನೋಡಿ, ಅವರ ಸ್ಪೆಕ್ಟ್ ಕೂಡ ಇದೆ ಇಲ್ಲಿ. ಅವರ ಬಳಸ್ತಕ್ಕಂಥ ಲೇಖನಿಗಳು, ಪೆನ್ನುಗಳು, ಆಮೇಲೆ ಅವರ ಮುದ್ರೆ ಕೂಡ ಇದೆ ನೋಡಿ ಇಲ್ಲಿ.
ಹಳೆ ಕಾಲದಲ್ಲಿ ಎಲ್ಲ ಮುದ್ರೆಗಳನ್ನು ಯೂಸ್ ಮಾಡ್ತಿದ್ರಲ್ಲ.
ಹೌದು,
ಮುದ್ರೆ ಅಂದ್ರೆ ಈಗ ನಾವು ಸೀಲ್ ಸ್ಟ್ಯಾಂಪ್.
ಸೀಲ್ ಸ್ಟ್ಯಾಂಪ್
ಮತ್ತೆ ಇನ್ನೊಂದು ಮುಖ್ಯವಾದ ಪ್ರಶಸ್ತಿ ಅಂದ್ರೆ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿನೂ ಸಿಕ್ಕೈತೆ ಅವರಿಗೆ 1968 ಅಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೀವು ಕಾಣ್ಬೋದು ಮುಂಬೈ ಮರಾಠಿ ಸಂಘದಿಂದ ಸಿಕ್ಕಂತ ಪ್ರಶಸ್ತಿಗಳು ಇಲ್ಲಿ ಕಾಣ್ಬೋದು.
ಎಲ್ಲ ಬಿರುದುಗಳು ಕೊಡ್ತಾ ಇದ್ರು ಅವಾಗ.
ಹೌದು, ಮತ್ತೆ ಇಲ್ಲಿ ಅವ್ರದ್ದು ನಾಣ್ಯಗಳ ಕಲೆಕ್ಷನ್ ನೋಡ್ಬೋದು.
ಹಾಗೆ ಇಲ್ಲಿ ಕಂಚಿನ ಮೂರ್ತಿಗಳನ್ನು ನೋಡ್ಬೋದು. ಮತ್ತೆ ಇಲ್ಲಿನೂ ಇದೆ ನೋಡಿ ಅವರಿಗೆ ಸಿಕ್ಕಂತ ಅನೇಕ ಪ್ರಶಸ್ತಿಗಳು. ಇದು ದೂರದರ್ಶನ್ ರೇಡಿಯೋ ಅವರಿಂದ ಸಿಕ್ಕಂತ ಪ್ರಶಸ್ತಿ,
ನೋಡಿ ಹೇಗಿದೆ ಎಲ್ಲ ಅದು ಪ್ರಶಸ್ತಿ.
Antenna type.
ಹೌದು,
ಬ್ಯಾಂಗ್ಳೂರು ವಿಶ್ವವಿದ್ಯಾನಿಲಯದಿಂದ ಸಿಕ್ಕಂತ ಪ್ರಶಸ್ತಿಗಳು. ಹಾಗೆ
ಇದೆಲ್ಲ ಪ್ರಶಸ್ತಿಗಳು ಇವೇನಿದಾವೆಲ್ಲ ಕಾಣಿಕೆ ಮತ್ತು ಪ್ರಶಸ್ತಿಗಳು ಎಲ್ಲ ಶ್ರೀಗಂಧದಿಂದ ಮಾಡ್ತಕ್ಕಂಥ ಪ್ರಶಸ್ತಿಗಳು ನೋಡಿ ಇವೆಲ್ಲ.
ಇಲ್ಲಿ ಕೆಳಗಡೆ ನೋಡಿ.
ಇದು ನೋಡಿ ಕಾಣಿಕೆ ಕೂಡ, ಇದು ಧಾರವಾಡ ನಗರಸಭೆ ಕಾಣಿಕೆ. ಇವೆಲ್ಲ ಶ್ರೀಗಂಧದ್ದೇ. ಇಲ್ಲಿ ನೋಡಿ ತುಂಬಾ ಇದೆ ನೋಡಿ ವೀಕ್ಷಕರೇ, ಇದು varakavi ಡಾಕ್ಟರ್ Da Ra Bendre ಅವರ ಹ್ಯಾಂಡ್ ರೈಟಿಂಗ್ ಇದು.
ಹೌದು,
ನೋಡಿ ಎಷ್ಟು ಸುಂದರವಾಗಿದೆ ಅಲ್ಲ.
ಇದು ಯಾವ ಕೃತಿ ಅದು? ಸಮಗ್ರ ಕಾವ್ಯ ದರ್ಶನ.
ಸಮಗ್ರ ಕಾವ್ಯ.
ಓಕೆ,
ಸಮಗ್ರ ಕಾವ್ಯದಲ್ಲಿ ಅವರ ಹಸ್ತಾಕ್ಷರಗಳನ್ನ ಇವನ್ ಮತ್ತೆ ಇದನ್ನ ನೋಡ್ಬೋದು.
ಇಲ್ಲಿನೂ ಇದೆ ನೋಡಿ, ಒರಿಜಿನಲ್ ಹ್ಯಾಂಡ್ ರೈಟಿಂಗ್.
ಅದನ್ನು ನೋಡೋದೇ ನಮ್ಮ ಭಾಗ್ಯ ಅಲ್ವಾ?
ಹೌದು,
ಎಷ್ಟು ಖುಷಿ ಅನಿಸ್ತಿದೆ ಅಂದ್ರೆ ಅದಕ್ಕೆ ಹೇಳಲಿಕ್ಕೆ ಆಗ್ತಿಲ್ಲ ನನಗೆ.
ಇಲ್ಲಿನೂ ಇದೆ ನೋಡಿ,
ನೋಡಿ, ಇವನನ್ನ ಸಂರಕ್ಷಣೆ ಮಾಡಿಟ್ಟಿದಾರಲ್ಲ, ಖುಷಿ, ತುಂಬಾ ಖುಷಿ ಆಯ್ತು.
ಅದು ಖುಷಿ. ಪದ್ಯದ ರೂಪದಲ್ಲಿ ಸಹ ಕೃತಿಗಳನ್ನು ರಚಿಸಿದ್ರು ಅವರು. ಅದರಲ್ಲಿ ಮುಖ್ಯವಾಗಿ ನಾವು ಆಡುಭಾಷೆಯಲ್ಲಿ ಕೇಳ್ಬೋದು, ಇನ್ನೂ ಯಾಕ ಬರಲಿಲ್ಲ ಅವ ಹುಬ್ಬಳ್ಳಿ ಅವ ಅಂತ ಕೃತಿಗಳನ್ನು, ಹಾಗೂ ಕುರುಡು ಕಾಂಚನ ಕುಣಿಯುತ್ತಲಿದ್ದ ಇಂಥ ಪದ್ಯಗಳ ರೂಪದಲ್ಲಿ ಸಹ ಅವರು ಕೃತಿಗಳನ್ನು ರಚನೆ ಮಾಡ್ತಿದ್ರು.
ಹೌದು ಸ್ನೇಹಿತರೆ, ಕನ್ನಡ ಸಾಹಿತ್ಯಕ್ಕೆ ಇಂಥ ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಂಥ Da Ra Bendre ಅವರು ಅಕ್ಟೋಬರ್ 26ನೇ ತಾರೀಕು 1981ನೇ ಇಸ್ವಿಯಲ್ಲಿ ನಮ್ಮನ್ನು ಅಗಲ್ತಾರೆ. ಅವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಅವರ ಸಾಹಿತ್ಯಗಳನ್ನೆಲ್ಲ ಓದಿ ಬೆಳೆದಂಥ ನಮ್ಮಂಥವರು ಈಗ ಅವರು ನೆಲೆಸಿದಂಥ ಮನೆಗೆ ಬಂದು ನಾವು ತುಂಬ ಪುನೀತರಾದ್ವಿ ಅಂತಲೇ ಹೇಳಲಿಕ್ಕೆ
ಅಂದ್ರೆ ಅವರು ಓಡಾಡ್ತಿದ್ದ ಜಾಗದಲ್ಲಿ ನಾವು ಬಂದಿದ್ದೀವಿ ಅನ್ನೋದೇ ನಮ್ಗೆ ತೃಪ್ತಿ.
ತುಂಬ ಖುಷಿ ಆಗ್ತಿದೆ.
ಅವರನ್ನು ಭೇಟಿ ಆಗ್ಲಿಕ್ಕಂತೂ ಆಗೋದಿಲ್ಲ, ಯಾಕಂದ್ರೆ ನಾವು ನಂತರದ ದಿನಗಳಲ್ಲಿ ಬಂದಿದ್ದು.
ಹೌದು ಸ್ನೇಹಿತರೆ, Bendre ಅವರ ಮನೆಗೆ ಅವರು ಶ್ರೀಮಾತಾ ಅಂತ ಹೆಸರು ನಾಮಕರಣ ಮಾಡಿದರು. ಸೊ ಅದೇ ರೀತಿ ಅವರ ಹೆಂಡತಿಗಾಗಿ, ಪತ್ನಿಗಾಗಿ ರಚಿಸಿದಂಥ ಪದ್ಯ ಏನಿದೆ ಅದು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ.
ಇಲ್ಲಿ ಮನದನ್ನೇ
ಮನದನ್ನೇ ಅಂತ.
ಹೌದು,
ಎನೆಗೆ ಎದುರಾಡದಿರು ಆಡದಿರು ಮನದನ್ನೇ, ಹುಟ್ಟು ಹುಸಿನಗೆಯಲ್ಲಿ ತಿಳಿದವರ ಬಗೆಯಲ್ಲಿ, ನನ್ನ ಜೀವನಕ್ಕೆ ಬೆಳಕಿತ್ತು ನೋಡು, ಮುನಿದರೂ ಕ್ಷಮಿಸುವೆನು ಕೂಸಿನೊಲು ರಮಿಸುವೆನು. ಆಹಾ, ಎಂಥ ಅದ್ಭುತ ನುಡಿಗಳಲ್ಲ
ಇಲ್ಲಿ ಒಂದಿದೆ, ಮುತ್ತ ಇದೆ. ಗೆದ್ದೆ ಎಂದಳು ಒಮ್ಮೆ.
ನೋಡಿ.
<laughs> ಎಷ್ಟು ಚಂದದ ಪದಗಳು, ತುಂಬಾ ಚಂದ ಜೋಡಣೆಗಳು, ಶಬ್ದಗಳ ಜೋಡಣೆಗಳು. ಅದಕ್ಕೋಸ್ಕರನೇ ಅವರನ್ನು ಶಬ್ದ ಗಾರುಡಿಗ ಅಂತ ಕರೀತಿದ್ರು.
ಹೌದು
ದತ್ತಾತ್ರೇಯ ರಾಮಚಂದ್ರ Bendre ಅವರು ಹುಟ್ಟಿದ್ದು ಮಹಾರಾಷ್ಟ್ರದಲ್ಲಿ. ಯಾಕಂದ್ರೆ ಅವರು ಮೂಲ ಏನಿದಿಲ್ಲ, ಒರಿಜಿನ್ ಮರಾಠಿ ಮೂಲ. ಆದ್ರೆ ಅವರು ಕನ್ನಡಕ್ಕೆ ಕೊಟ್ಟಂತಹ ಸಾಧನೆ ಅಥವಾ ಗೌರವ ಏನಿದೆಯಲ್ಲ ಅದು ಬಹಳ ವಿಶೇಷವಾದದ್ದು. ಅವರು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದ್ರು, ಕರ್ನಾಟಕದ ಸಾಂಗ್ಲಿಗೆ ಬಂದ್ರು, ಸಾಂಗ್ಲಿಯಿಂದ ಗದಗಿಗೆ ಬಂದ್ರು, ಗದಗಿಂದ ಈಗಿನ ಧಾರವಾಡಕ್ಕೆ ಬಂದ್ರು.
ಹೌದು
ಧಾರವಾಡದಲ್ಲಿ ಬಂದಾಗ ಅವರೊಂದು ಪದ್ಯವನ್ನು ರಚಿಸಿದ್ದಾರೆ, ಬಾರೋ ಸದನ ಕೆರೆಗೆ ಅಂತ. ಇಲ್ಲೇ ಮುಂದ್ಗಡೆ ನೀವು ನೋಡ್ಬೋದು, ಸದನ ಕೆರೆ ಇದೆ. ಇಲ್ಲಿ ಕೂತ್ಕೊಂಡು ಅವರು ಪದ್ಯಗಳ ರಚನೆ ಆಗ್ಲಿ, ಕೃತಿಗಳ ರಚನೆ ಆಗ್ಲಿ ಮಾಡ್ತಿದ್ರು ಅಂತ ಹೇಳ್ತಾರೆ.
ಹೌದು. ಸಾಂಗ್ಲಿ ಅವಾಗ ಮುಂಬೈ ಪ್ರೆಸಿಡೆನ್ಸಿಯಲ್ಲಿತ್ತು.
ಹೌದು,
ಕರ್ನಾಟಕದ ಕೆಲವೊಂದು ಭಾಗ ಮತ್ತು ಸಾಂಗ್ಲಿ ಅದೆಲ್ಲ ಮುಂಬೈ ಪ್ರೆಸಿಡೆನ್ಸಿಯಲ್ಲಿತ್ತು.
ಯೂಶ್ವಲಿ Hubli ನೂ ಮುಂಬೈ ರೆಸಿಡೆನ್ಸಿಗೆನೆ ಸೇರಿತ್ತು ಆವಾಗಿನ ಕಾಲದಲ್ಲಿ. ಹಾಗಾಗಿ ಅವರು ಅಲ್ಲಿಂದ ಇಲ್ಲಿಗೆ ಕರ್ನಾಟಕಕ್ಕೆ ವಲಸೆ ಬಂದವರು. ಬಟ್ ಅವರ ಮೂಲ ಒರಿಜಿನ್ ಮರಾಠಿ ಆದ್ರೂ ಅವರು ಕನ್ನಡಕ್ಕೆ ಕೊಟ್ಟಂತಹ ಹಾಗೂ ಕನ್ನಡದ ಮೇಲೆ ಇದ್ದಂತಹ ಅಭಿಮಾನ ಇದೆಯಲ್ಲ, ಅದಕ್ಕೆ ನಾವು ಮೆಚ್ಚಬೇಕು.
Bendre ಅವರೇ, ಕನ್ನಡದಾಗ ಏನ್ ಚಲೋ ಪದ್ಯ ಬರೀತೀರಿ ನೀವು ಅಂದಂತೆ. Bendre ಹೇಳದಂತೆ, ಕನ್ನಡದಾಗ ನಾನು ಚಲೋ ಪದ್ಯ ಬರೆಯೋದಿಲ್ಲ ತಮ್ಮ, ಪದ್ಯ ಬರೆಯಾಕ ಕನ್ನಡನ ಚಲೋ ಅದ.
ಅದಕ್ಕೆ ಯಾವುದೇ ಸರಿಸಾಟಿ ಇಲ್ಲ.
ಹೌದು.
ಸ್ನೇಹಿತರೆ, ನಾವು varakavi ಡಾಕ್ಟರ್ ದತ್ತಾತ್ರೇಯ Bendre ಅವರ ಮನೆಗೆ ಬಂದಾಗ ಸೊ ಇಲ್ಲಿ ಅವರ ಮೂಲ ಮನೆ ಇದೆ. ಸೊ ಅದೇ ರೀತಿ ಪಕ್ಕದಲ್ಲಿ ಅವರ ಕೃತಿಗಳನ್ನು ಮತ್ತು ಅವರ ಆರ್ಟ್ ಗ್ಯಾಲರಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ತುಂಬ ಅವರ ಜೀವನ ಚರಿತ್ರೆಯ ಫೋಟೋಗಳನ್ನೆಲ್ಲ ನೋಡ್ಬೋದು. ಅದನ್ನು ಶೇಖರಣೆ ಮಾಡಿದಂಥ Da Ra Bendre ಅವರ ಗ್ಯಾಲರಿ ಇದೆ. ಸೊ ಅದನ್ನು ಸರ್ಕಾರದಿಂದ ಮೇಂಟೈನ್ ಮಾಡ್ತಾ ಇದ್ದಾರೆ. ಬನ್ನಿ, ಅಲ್ಲಿಗೂ ಹೋಗಿ ನಿಮಗೆ ತೋರಿಸ್ತೇವೆ ಏನೇನಿದೆ ಅಂತ ಹೇಳಿ. ಬನ್ನಿ ಹೋಗುವ. ನೋಡಿ, varakavi ನಮ್ಮ Da Ra Bendre ಅವರ ಮನೆಯ ಪೇಂಟಿಂಗ್ ಕೂಡ ಇಲ್ಲಿದೆ. ಶ್ರೀಮಾತಾ ಅಂತ ಮನೆಯ ಹೆಸರು. ಮುಂಚೆ ಈ ಥರ ಇತ್ತು ಮನೆ, ಈಗಲೂ ಇದೇ ಥರ ಕಾಯ್ಕೊಂಡು ಬಂದಿದ್ದಾರೆ.
ಇದು ವರಕವಿಯವರ ತಂದೆ ರಾಮಚಂದ್ರ Bendre ಅವರು ಹಾಗೂ ತಾಯಿ ಪಾರ್ವತಿ. ಪಾರ್ವತಿ ಇಲ್ಲಿ ಕರಿತಿದ್ರು ಅವರನ್ನು, ಬಟ್ ಅವರ ತವರು ಮನೆಯಲ್ಲಿ ಅಂಬಿಕಾ ಅಂತ ಕರಿತಿದ್ರು. ಅದಕ್ಕೆ ಅವರಿಗೆ ಅಂಬಿಕಾ ತನಯ ದತ್ತ ಅಂತ ಕರೀತಾರೆ.
ಹೌದು, ಅವರ Bendre ಅವರ
ಅವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. ಎಲ್ಲ ಏಜಿನ ಫೋಟೋಗಳು ಇವೆ ಅಲ್ವಾ?
ಹೌದು ನೋಡಿ, Da Ra Bendre ಅವರ ಮೊಮ್ಮಕ್ಕಳ ಜೊತೆಗೆ ಇತ್ತು ಅದು ಫೋಟೋ. ಹೌದು. ಸೊ ಅವರ ಹೌದು, ಕುಟುಂಬದ ಸದಸ್ಯರಿದ್ದಾರೆ.
ಕಿರಿಯ ಸೊಸೆ.
ಹಿರಿಯ ಸೊಸೆ ಪದ್ಮಾ Bendre ಅವರು, ಕಿರಿಯ ಸೊಸೆ ವಿಶಾಖ Bendre ಅವರು, ಹಾಗೆ ಮಗಳು ಶ್ರೀಮತಿ ಮಂಗಲಾ ಕುಲಕರ್ಣಿ, ಶ್ರೀಮತಿ ವಿದ್ಯಾ ಪೆಡ್ನೇಕರ್, ಹಾಗೆ ಎಲ್ಲರೂ ಇದ್ದಾರೆ. ಇದು varakavi Da Ra Bendre Vasudeva Joglekar ಮತ್ತು ಜೋಗಳೇಕರ್ ಮನೆತನ ಸದಸ್ಯರ ಜೊತೆ ಇದ್ದಂಥ ಫೋಟೋ. ಇದು ಕೊನೆಯ ಹಾಡು, ಲಾಸ್ಟ್ ಸಾಂಗ್, Da Ra Bendre ಅವರಿಂದ ಬರೆದಂತಹ ಕೊನೆಯ ಹಾಡು ನೋಡಿ. ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ.
ಅಲ್ಲ, ಈಗ ನಮಗೆ ಒಂದು ಬುಕ್ ಓದಲಿಕ್ಕೆ ಆಗೋದಿಲ್ಲ, ಒಂದು ಅರ್ಧ ಪೇಜ್ ಬರೀಲಿಕ್ಕೆ ಪುರ್ಸೊತ್ತಿಲ್ಲ. ಅಂಥದ್ರಲ್ಲಿ ಅವರಿಗೆ ಎಷ್ಟು ಲಿಟ್ರೇಚರಲ್ಲಿ ಪ್ರಶಸ್ತಿಗಳು ಸಿಕ್ಕಿದೆ ನೋಡಿ.
ಇವೆಲ್ಲ ಸರ್ಟಿಫಿಕೇಟ್ಸ್ ನೋಡಿ. ಅವರು ಬಾಂಬೆ ಯೂನಿವರ್ಸಿಟಿಯಿಂದ ಬ್ಯಾಚುಲರ್ ಆಫ್ ಆರ್ಟ್ಸ್ ಸಂಸ್ಕೃತ ಮತ್ತು ಇದರಲ್ಲಿ ಅವರು ಆರ್ಟ್ಸ್ BA ಪದವಿಯನ್ನು ಪಡಿತಾರೆ. ಹಾಗೆ ಮಾಸ್ಟರ್ ಆಫ್ ಆರ್ಟ್ಸ್, ಇದು ಬ್ರಿಟಿಷರ ಕಾಲದಲ್ಲೇ ಪಡೆದಂತಹ ಡಿಗ್ರಿ ಸರ್ಟಿಫಿಕೇಟ್ಸ್ಗಳಿವು.
ಇದು ನೋಡಿ, ಡಾಕ್ಟರೇಟ್ ಆಫ್ ಲಿಟ್ರೇಚರ್.
ಹೌದು, ಡಿಲಿಟ್ ಡಾಕ್ಟರ್ ಆಫ್ ಲಿಟ್ರೇಚರ್.
ಇಲ್ಲಿನೂ ಒಂದಿದೆ ಡಾಕ್ಟರ್ ಆಫ್ ಲಿಟ್ರೇಚರ್.
ಇದು ನೋಡಿ, ಇದು ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಆದಾಗ ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟ್ ಇದು ಅಲ್ವಾ?
ಹೌದು.
मैं भारत का राष्ट्रपति जाकिर हुसैन व्यक्तिगत गुणों के लिए आपके सम्मानार्थ पद्मश्री प्रशस्ति पद्मश्री प्रदान करता हूँ।
ಶಿರ್ಸಿಯಲ್ಲಿ
ಶಿರಸಿ ಮಾರಿಕಾಂಬ ಟೆಂಪಲ್.
ಇದು ಒಂದು ಡಾಕ್ಟರ್ ಆಫ್ ಲಿಟ್ರೇಚರ್.
ಹೌದು, ಇದು Padmashri doctor of literature.
ಫೋಟೋಗಳಿವೆ ತುಂಬ.
ಇದು ನೋಡಿ, ಇದು ತುಂಬ ಹೆಂಗಿದ್ದಾಗ ಅಂತ, ಸ್ವಲ್ಪ ಹೆಂಗಿರುವಾಗ ಫೋಟೋಗಳು.
ಹೌದು,
ಇದು ನೋಡಿ, ಇದು Bendre ಅವರ ಫೋಟೋನೇ. ಇದು ತುಂಬ ವಯಸ್ಸಾದಾಗ Bendre ಅವರನ್ನು ಶಾಂತಿ ಪ್ರಸಾದ್ ಜೈನ್ ಅವರು ಸ್ವಾಗತಿಸ್ತಾ ಇರೋದು.
ಇದು ನೋಡಿ, gyanpeeth ಪ್ರಶಸ್ತಿ ಸಿಕ್ಕ ಸಂದರ್ಭದಲ್ಲಿ ಇಲ್ಲಿ ಒಂದು ಫೋಟೋ ಇದೆ ನೋಡಿ, ಪ್ರಧಾನ ಸಂದರ್ಭದಲ್ಲಿ
gyanpeeth ಪ್ರಶಸ್ತಿ ಪ್ರದಾನ ಸಂದರ್ಭದಲ್ಲಿ ಜೈನ್ ಮನೆತನ.
ಜೈನ ಪ್ರಾಯೋಜಕರಾದ ಜೈನ ಮನೆತನ ಸದಸ್ಯರೊಂದಿಗೆ.
ಇದು ಅವರ ಮನೆಯ ಮುಂದೆನಾ ಅಂತ ಫೋಟೋ ನೋಡಿ.
ಹೌದು, ತುಂಬ ಚೆನ್ನಾಗಿದೆ ಆರ್ಟ್ ಗ್ಯಾಲರಿ ಅಂತೂ.
ಹೌದು
ಶ್ರೀಮತಿಯವರು ಲಕ್ಷ್ಮೀಬಾಯಿ ಅವರು. ಇದು Bendre ಅವರ ಮನೆ ಪಕ್ಕದಲ್ಲೇ Bendre ಭವನ ಅಂತ ಮಾಡಿದ್ದಾರೆ. ಅಲ್ಲಿ ಎಲ್ಲ ಅವರು ಬರೆದ ಪುಸ್ತಕಗಳನ್ನೆಲ್ಲ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ನೋಡಿ.
ನೋಡಿ, ಅವರ ಕೃತಿಗಳನ್ನೆಲ್ಲ ಹಾಕಿದ್ದಾರೆ ಇಲ್ಲಿ. ಇದೇ ನಾಲ್ಕು ತಂತಿ.
ಹೌದು
ಇದಕ್ಕೆ ಅವರಿಗೆ gyanpeeth ಪ್ರಶಸ್ತಿ ದೊರಕಿದ್ದು.
ಹೌದು, ಇಲ್ಲಿದೆ ನೋಡಿ ನಾಲ್ಕು ತಂತಿ.
Bendre ಅವರ ಫೋಟೋ ಎದುರುಗಡೆ.
ಫೋಟೋ ಗ್ಯಾಲರಿ ಇದೆ ಸೋಲಾಪುರದಲ್ಲಿ ಇದಾಗಿದ್ದವರಿಗೆ.
ಇದು ಅವರ ಇದರಲ್ಲಿ TP Kailasam, Varakavi Da Ra Bendre, Krishnakumar ಕಲ್ಲೂರವರ ಮಗ ಚಿನ್ಮಯ ಅವರೆಲ್ಲ ಇದ್ದಾರೆ ನೋಡಿ ಇಲ್ಲಿ.
ಇದು ತುಂಬ ಓಲ್ಡ್ ಆದಮೇಲೆ ಅಲ್ವಾ?
ಹೌದು. ಏರು ಏರಲೆ ಪಟವೇ ನನಗೂ ನಿನಗೂ ಉಂಟು ಏಕಸೂತ್ರದ ಬಂಧ ಸಂಬಂಧವು. Bendre ಅವರು ಹೇಳ್ತಕ್ಕಂಥ ನುಡಿಗಳು ಅವೆಲ್ಲ.
ನಾನು ಬಡವ
ಅದು ಒಂದು ಸಾಂಗ್ ಕೂಡ, ಅದರ ಮೇಲೆ ಫಿಲ್ಮ್ ಕೂಡ ಶೂಟಿಂಗ್ ಮಾಡಿದಾರಲ್ಲ, ನಾನು ಬಡವ ಒಲವೇ ನಮ್ಮ ಬದುಕು.
ಹೌದು, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಜೀವನ. ಈ ಕಡೆನೂ ಇದೆ.
ಅವೆಲ್ಲ ಪೇಂಟಿಂಗ್ಸಾ ಅಂತ.
ಹೌದು,
ಆರ್ಟ್ ಗ್ಯಾಲರಿ ತುಂಬ ಸಖತ್ತಾಗಿದೆ ಇದು.
ನೋಡಿ, ಧಾರವಾಡಕ್ಕೆ ಯಾರ್ಯಾರೆಲ್ಲ ಬರ್ತಿರಲ್ಲ, ಸೊ ಈ ಆರ್ಟ್ ಗ್ಯಾಲರಿಗೆ ಬರಲೇಬೇಕು. varakavi ಡಾಕ್ಟರ್ ದತ್ತಾತ್ರೇಯ Bendre ಅವರ ಆರ್ಟ್ ಗ್ಯಾಲರಿ ಇದು, ಗೌರ್ಮೆಂಟಿಂದ ನಡೆಸ್ತಕ್ಕಂಥ ಆರ್ಟ್ ಗ್ಯಾಲರಿ. ತುಂಬ ಚೆನ್ನಾಗಿ ಶೇಖರಣೆ ಮಾಡಿದ್ದಾರೆ ಎಲ್ಲ ಫೋಟೋಗಳನ್ನು ನೋಡಿ.
ಫೋಟೋಗಳನ್ನು. ಹೌದು, ಆ್ಯಕ್ಚುಲಿ Bendre ಅವರು ಮೂಲತಃ ಮಹಾರಾಷ್ಟ್ರದವರಲ್ಲ, ಹಾಗಾಗಿ ಮಹಾರಾಷ್ಟ್ರದಲ್ಲಿ ತೆಗೆದಂಥ ಫೋಟೋಗಳು.
ಫೋಟೋಗಳು ಇದೆಲ್ಲ ಇದೆ.
ಹೌದು, ಆಮೇಲೆ ಅವರು ವಲಸೆ ಬಂದು ಕರ್ನಾಟಕದಲ್ಲಿ ಇದ್ದವರು.
ಹೌದು, ಬಟ್ ಅವರು
ಆದರೆ ನಮ್ಮ
ಹೈಸ್ಕೂಲ್ ಜೀವನವನ್ನು ಅವರು ಇಲ್ಲೇ ಕರ್ನಾಟಕದಲ್ಲೇ ಮುಗಿಸಿರೋದು.
ಹೌದು, ಅಂದರೆ ಸಣ್ಣವರಿರುವಾಗಲೇ ಇಲ್ಲಿ ಬಂದಿದ್ದಾರೆ. ಆದರೆ ನಮ್ಮ ಕರ್ನಾಟಕಕ್ಕೆ ಹಾಗೂ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದು ಅಭೂತಪೂರ್ವ, ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಅತ್ಯದ್ಭುತ. ಹೌದು, ಇದು ಶಾಲಾ ಗ್ರೌಂಡ್. ಶಾಲಾ ಗ್ರೌಂಡಿನ ಆಚೆಗೆ ಸಾಧನಕೆರೆ ಇದೆ, ಸಾಧನಕೆರೆ ಪಾರ್ಕ್. ಇಲ್ಲಿ ನೋಡ್ಬೋದು ಕೆರೆ ಇದೆ, ತುಂಬ ದೊಡ್ಡ ಕೆರೆ ಇದು. ಸೊ varakavi ಡಾಕ್ಟರ್ the Ra Bendre ಅವರು ಇಲ್ಲಿ ಬಂದು ಕೆಲವೊಂದು ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಬಾರೋ ಸಾಧನ ಕೆರೆಗೆ ಅಂತ ಹೇಳಿ ಏನು ರಚಿಸಿದಾರಲ್ಲ, ಅದು ಇಲ್ಲಿ ಇದನ್ನೇ ಆಧಾರ ಇಟ್ಕೊಂಡು ರಚಿಸಿರೋದು. ನೋಡಿದ್ರಲ್ಲ ಸ್ನೇಹಿತರೆ, varakavi ಡಾಕ್ಟರ್ the Ra Bendre ಅವರ ಮನೆಯನ್ನು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬಾಯ್ ಬಾಯ್.